ಮತ್ತೊಂದು ಅದೇ ಗಿಡ ಇತ್ತು, ಇವತ್ತು ಅದೇ ಗಿಡ ಐತಿ. ಬಾವಿ ಪರಿಸ್ಥಿತಿ ಇವತ್ತು ಅದೇ ಹಂಗೆ ಇದೆ, ಅವತ್ತು ಹಂಗೆ ಇತ್ತು. ಕಟ್ಟಡದೊಂದು ಎರಡು ಹೆಚ್ಚಿಗೆ ಆಗಿದೆ ಅಷ್ಟೇ ಬಿಟ್ರೆ ಪರಿಸ್ಥಿತಿ ಇವತ್ತು ಹಂಗೆ ಇದೆ. ಯಾಕೆ ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ ಅಂತಂದ್ರೆ ನಮ್ಮ ಮನಸ್ಥಿತಿ ಇವತ್ತು ಅವತ್ತಿನ ಇಲ್ಲ, ಅವತ್ತಿನ ನಮ್ಮ ಮನಸ್ಥಿತಿ ಇವತ್ತಿಲ್ಲ. ನಾವು ಎಲ್ಲಾನು ಮಾಡಿದೀವಿ ಇಲ್ಲೇ, ಬಟ್ ಅದನ್ನ ತಿಂದು ನೆನಪಿದೆ, ಬಟ್ ಆ ಋಣ ತೀರ್ಸಕ್ ನಾವ್ಯಾರು ತಯಾರಿಲ್ಲ. ಅದಕ್ಕೆ ಇವತ್ತ ಆ ಇವತ್ತೆಲ್ಲ ಸೇರಿದ್ವಿ, ಬಹಳ ಖುಷಿ ಆಯ್ತು. ಎಲ್ಲ ಬ್ಯಾಚ್ ಎಷ್ಟು ನಾನು ನೋಡ್ತಿದ್ದೆ, ಆ ಗುರುವಂದನ ಕಾರ್ಯಕ್ರಮ ಮಾಡ್ತಿದ್ರಿ. ನಮಗೆ ನಮ್ಮ ಬ್ಯಾಚ್ ಆಕ್ಚುಲಿ ಲಿಟಲ್ ಹೇಳ್ತೀನಿ, ಎಂಬತ್ತೇಳು ತೊಂಬತ್ತೊಂದಕ್ಕೆ ನಾವು ಮಾಡಿಲ್ಲ. ಉದ್ದೇಶ ಏನಂತಂದ್ರೆ ಗುರುವಂದನ ಕಾರ್ಯಕ್ರಮ ಅವತ್ತೊಂದು ದಿವಸ ಮಾಡಿ ಎಲ್ಲಾ ಗುರುಗಳನ್ನು ಎಲ್ಲೆಂದೋ ಕರ್ಕೊಂಡ್ ಬರ್ತೀವಿ, ಕರ್ಕೊಂಡ್ಬಂದು ಇಲ್ಲಿ ಕುಂದಿರ್ಸಿ ಸನ್ಮಾನ ಮಾಡಿ ಅವ್ರು ಕಾಣಿಕೆ ಕೊಟ್ಟು ಕಾಲು ಬಿದ್ದು ನಮಸ್ಕಾರ ಮಾಡಿ ಅವ್ರು ಮುಂದೆ ಕಳಿಸಿದ ಮೇಲೆ ಮುಂದೆ ಮತ್ತೆ ಅದೇ ಪ್ರಕರಣ ಎಂಬತ್ತೇಳು ಎಂಬತ್ತೆಂಟರ ಹೆಂಗೆ ಅದೇ ತೊಂಬತ್ತೆಂಟು ತೊಂಬತ್ತು ಎರಡು ಇಪ್ಪತ್ತೈದು ಇಪ್ಪತ್ತಾರು ಅದೇ ಆಗ್ತೈತೆ ಪರಿಸ್ಥಿತಿ. ಸೊ ಅದಕ್ಕೋಸ್ಕರ ನಾವು ಎಂಬತ್ತೇಳು ತೊಂಬತ್ತೊಂದು ಬ್ಯಾಚ್ ನಾವು ಒಂದು ನಾಲ್ಕೈದು ಜನ ಮಾತಾಡ್ಕೊಂಡಿದ್ದು. ಅದ್ರ ಬಗ್ಗೆ ಮಾಡಬಹುದೇ ಈ ಒಂದು ನಿರಂತರ ಒಂದು ಆ ಶಾಲೆಗೆ ಏನ ಕಲ್ತು ಅಂದ್ಮೇಲೆ ಬರೇ ಗುರುವನ್ನ ಗುರು ಗುರು ಶಿಕ್ಷೆ ಗುರುವಿಗೆ ಪೂಜೆ ಮಾಡೋದು ಒಂದೊಂದು ಸಲ್ಸೋದು ಅಷ್ಟೇ ಅಲ್ಲ, ಆ ಶಾಲೆ ಕೂಡ ಅಭಿವೃದ್ಧಿ ಆಗ್ಬೇಕು. ನೋಡಿ, ಆ ರಸ್ತೆ ಯಾವತ್ತೇ ಆಗಿತ್ತು ಇವತ್ತು ಅದೇ ಕಾರಲ್ಲಿ ಬರ್ತಾ ನಾನು ಮಾತಾಡ್ತಾ ಇದ್ವಿ, ಆ ರಸ್ತೆ ಆಗಿತ್ತು ಇವತ್ತು ಹಂಗೆ ಐತಿ. ಅದೇ ಮಗ್ಗಲ ಕಲ್ಲು ಏನಿದೆ ಅದು ಅದೇ ಕಲ್ಲು ಅವತ್ತಿದ್ದದ್ದು, ಅಲ್ಲಿ ಆ ಒಂದು ಬೌಂಡ್ರಿ ಕಲ್ಲು ಇದೆ, ಅವತ್ತು ಅದೇ ಕಲ್ಲು ಇತ್ತು, ಇವತ್ತು ಅದೇ ಕಲ್ಲೇ ಇದೆ. ಆ ಸರ್ ಬೋರ್ಡ್ನಾಗ ಬರಿತಿರ್ಬೇಕಾದ್ರೆ ಮುಂದೆ ಬರ್ತಿದ್ರು, ನಾವಿಂದ ಆಟ ಗ್ಲೋಬಲೈಸೇಷನ್ ಬೆಳವಣಿಗೆ ಖಾಸಗಿ ಶಾಲೆ ಬಂದು, ಖಾಸಗಿ ಶಾಲೆ ಬಂದ ಮೇಲೆ ನಾವು ಏನ್ ತಿಳ್ಕೊಂಡು ಖಾಸಗಿ ಶಾಲೆಗೆ ಅವ್ರು ಕೊಟ್ಟಂತ ಶಿಕ್ಷಣದ ಕೊಂಡು ಅಂತ ನಾವು ಅನ್ಕೊಂಡಿದ್ದೀವಿ. ಹಂಗಿಲ್ಲ, ಆಕ್ಚುಲಿ ನಾವು ಕ್ವಾಲಿಟಿ ಸರ್ವಿಸ್ ಕೊಟ್ಟಿದ್ದಾಯ್ತಂದ್ರೆ ಯಾವ ಮೂಲೆಗಾರ ಇರಲಿ ಅದು ನೆನಪು. ಬಟ್ ಏನಾಗ್ತದೆ, ನಾವು ಕ್ವಾಲಿಟಿ ಸರ್ವಿಸ್ ಕೊಡ್ತಾ ಇಲ್ಲ ಸ್ಕೂಲಲ್ಲಿ. ಗುಣಮಟ್ಟ ಶಿಕ್ಷಣ ಅವತ್ತಿನಾಗಿತ್ತು. ಅವತ್ತು ಗಜೇಂದ್ರ ಸರ್ ಬರ್ತಾರೆ ಅಂತಂದ್ರೆ ನಾವು ಓಡೋಗ್ಬಿಡ್ತಿದ್ವಿ, ಕುಂದಿರ್ತಿರ್ಲಿಲ್ಲ. ಮುಂದೆ ಅವ್ರ ಮುಂದೆ ಇವತ್ತಿಗೂ ಗಜೇಂದ್ರ ಸರ್ ಮುಂದೆ ನಿಲ್ಲಂಗಿಲ್ಲ ನಾವು. ಅವ್ರು ಆಗಲೇ ಕುಂದ್ರು ಅಂತ ಹೇಳಿದ್ರೆ ಕುಂದಿರ್ತೀವಿ. ಸೊ ಅವರು ಪಾಠ ಎಲ್ಲರೂ ಮಾಡ್ತಾರೆ, ಪಾಠ ಶಿಕ್ಷಣದ ಪಾಠ ಪುಸ್ತಕದ ಪಾಠ ಎಲ್ಲರೂ ಮಾಡ್ತಾರೆ, ಬಟ್ ಶಿಕ್ಷಣದ ಮೌಲ್ಯ ಜಾಸ್ತಿ ಜನ ಮಾಡಿಲ್ಲ. ಸೊ ಅದು ಕೊರತೆ ಇದೆ ಇವತ್ತಿನ ಶಿಕ್ಷಕರಲ್ಲಿ ಅಂತ ಹೇಳಕ್ ಬರ್ತೀನಿ. ನಾನು ನೋಡ್ತಾ ಇದ್ದೀನಿ, ಮೊನ್ನೆ ನೋಡ್ತಾ ಇದ್ದೀವಿ ಉರ್ದು ಶಾಲೆ ಒಳಗೆ ಆದಂಥ ಗಲಾಟೆ ತಾವೆಲ್ಲ ನೋಡಿದ್ದೀರಿ. ಸೊ ಅದು ನಮ್ಗೆ ಅದು ನಮ್ಗೆ ಯಾವ ಥರ ಪಾಠ ಆಗುತ್ತೆ, ಇದನ್ನ ಇಟ್ಕೊಂಡ್ಬಿಟ್ಟು ಮಕ್ಕಳನ್ನ ಮಕ್ಕಳನ್ನ ಪಾಲಕರು ಯಾವ ಥರ ಯಾಕೆ ಕಳಿಸ್ಬೇಕು ಅಂತ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಸೊ ಇವತ್ತಿಗೆ ಎಲ್ಲ ಸೇರಿದಿಲ್ಲ, ಪ್ಲಾಟ್ಫಾರ್ಮ್ ಅಂತೂ ಒಂದು ಹುಟ್ಟಾಕ್ಲಿಕ್ಕೆ ನೀವೆಲ್ಲ ಅವೆಲ್ಲ ಸೇರಿದಿರಿ, ಆ ಪ್ಲಾಟ್ಫಾರ್ಮ್ ಅಂತೂ ಹುಟ್ಟಾಕೋಣ. ಜೊತೆಗೆ ಆ ಪ್ಲಾಟ್ಫಾರ್ಮ್ ಜೊತೆ ಇದನ್ನ ಶಿಕ್ಷಕರು ಇದ್ದೀರಿ, ಸರ್ಕಾರಿ ಶಾಲೆ ಶಿಕ್ಷಕರು ಇದ್ದೀರಿ. ನಾವು ರಾಮಾಯಣ ಮಹಾಭಾರತ ಓದಿದೀವಿ, ಭಗವದ್ಗೀತೆ ಓದಿದೀವಿ. ಅಲ್ಲಿ ರಾಮನ ಪಾತ್ರ ಏನಿದೆ, ರಾವಣನ ಪಾತ್ರ ಏನಿದೆ ಅಂತ ಅಲ್ಲಿ ಮೌಲ್ಯಗಳನ್ನ ಅರ್ಥ ಮಾಡ್ಕೋಬೇಕಾಗೈತೆ. ರಾಮಾಯಣದಲ್ಲಿ ಇದ್ದಂತಹ ರಾಮನ ಮೌಲ್ಯಗಳನ್ನ ನಾವು ಅಳವಡಿಸ್ಕೋಬೇಕಾಗಿದೆ, ಮಹಾಭಾರತದಲ್ಲಿದ್ದಂಥ ಯುಧಿಷ್ಠಿರನ ಮೌಲ್ಯ ಅಳವಡಿಸ್ಕೋಬೇಕಾಗಿದೆ. ನಾವು ದುರ್ಯೋಧನನ ಪಾತ್ರ ಅಲ್ಲಿ ರಾವಣನ ಪಾತ್ರ ಅವ್ರ ಮೌಲ್ಯ ಅಳವಡಿಸ್ಕೋಬಾರ್ದು, ಅಳವಡಿಸುವ ಅವಶ್ಯಕತೆ ಇಲ್ಲ. ಸೊ ಲೆಫ್ಟ್ ಸೈಡ್ ಮತ್ತು ಸೋರ್ಸ್, ಅದು ಮೊದಲ ಇದು ಪ್ಲಾನ್ ಆಫ್ ಆಕ್ಷನ್, ಮೊದಲು ಪ್ಲಾನ್ ಆಫ್ ಆಕ್ಷನ್ ಅಪ್ಲಿಕೇಶನ್ ಬರಬೇಕು. ಆಮೇಲೆ ಸೋರ್ಸ್, ತಮ್ಮ ಸಂಬಂಧಪಟ್ಟ ಸೋರ್ಸ್ಗೆ ಎಷ್ಟು ಲಯಬಿಲಿಟಿ ಇದೆ, ಅದಕ್ಕೆ ಎಷ್ಟು ಅಸೆಟ್ ಬೇಕು, ಆ ಸಂಪನ್ಮೂಲ ಕ್ರೋಢೀಕರಿಸ ಮೊದಲು ನಾವು ಪ್ಲಾನ್ ಮಾಡ್ಕೊಂಡು ಅದಕ್ಕೆ ಆಮೇಲೆ ನಮ್ಗೆ ಏನೇನು ಬೇಕು.
ಕಲಿಸ್ತಕ್ಕಂಥ ಶಿಕ್ಷಕರಲ್ಲಿಯೂ ಸ್ವಲ್ಪ ಆ ಭಾವನೆ ಇರಬೇಕು. ಮಕ್ಕಳಲ್ಲಿ ಆ ಧನ ಏನು ನೈತಿಕ ಶಿಕ್ಷಣ, ಆ ಪಠ್ಯ ಪಠ್ಯದ ಜೊತೆಗೆ ಪಠ್ಯೇತರ ಅಂದ್ರೆ ಮೌಲ್ಯ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ವಿಷಯವನ್ನ ಸನ್ಮಾನಿತರೆಲ್ಲರೂ ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಿ. ಬಹಳ ಸಂತೋಷ. ಆ, ಧನಾತ್ಮಕವಾಗಿ ನಾವೆಲ್ಲ ಹೀಗೆ ಕೂಡಿದ್ದೀವಿ. ನಾವು ನಮ್ಮ ಜೊತೆ ಇಲ್ಲಿ ನಾನು ಇದೇ ಶಾಲೆಯಲ್ಲಿ ಕಲ್ತಿದ್ರಿಂದ ನನಗಾಗ್ಲಿ ಮತ್ತು ಅಡವಿ ಸರ್ ಆಗ ಇದೇ ಶಾಲೆಯಲ್ಲಿ ಕಲ್ತಿದ್ದಾರೆ ಮತ್ತೆ ಇದೇ ಶಾಲೆಯಲ್ಲಿ ಕಲಿತು ಇಲ್ಲಿ ಶಿಕ್ಷಕರಾಗಿಯೂ ಕೆಲಸ ನಿರ್ವಹಿಸಿದವರು ಬಹಳಷ್ಟು ಜನ ಇಲ್ಲಿ ಕೂತಿದ್ದಾರೆ. ಇಲ್ಲಿ ಶಾಲಾ ಪರಿಸ್ಥಿತಿ ಎಲ್ಲವನ್ನ ನೋಡಿದ್ದಾರೆ. ಆ ವಿದ್ಯಾರ್ಥಿಯಾಗಿ ಅಂತೂ ನಮಗೂ ಇದೇನೆಲ್ಲ ತಾವು ಆಲೋಚನೆ ಮಾಡಿದ್ರಿ, ಇದಕ್ಕೆಲ್ಲದಕ್ಕೂ ಸಮ್ಮತಿ ಇದೆ. ನಿಮ್ಮ ಬೆಳವಣಿಗೆಯಲ್ಲಿ ನಾನು ಒಬ್ಬ ಇಲ್ಲಿ ಶಾಲಾ ವಿದ್ಯಾರ್ಥಿಯಾಗಿ ನಾನು ಕೈ ಜೋಡಿಸ್ತೀನಿ. ಜೊತೆಗೆ ಒಬ್ಬ ಶಾಲಾ ಶಿಕ್ಷಕನಾಗಿ ಈಗ ನಾನು ಹೇಳೋದೇನೆಂದ್ರೆ, ನಮ್ಮ ಶಾಲೆಯಲ್ಲಿ ಸದ್ಯ ಪ್ರೆಸೆಂಟ್ ಬಹಳಷ್ಟು ಒಳ್ಳೆಯ ಶಿಕ್ಷಕರಿದ್ದಾರೆ ಮತ್ತು ಅತ್ಯುತ್ತಮ ಶಿಕ್ಷಣ ನಾವು ನೀಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದಾವೆ, ಅದನ್ನು ಸಹ ನಾವು ಒಪ್ತೀನಿ. ಒಂದು ಮುಷ್ಟಿಯಲ್ಲಿ ಐದು ಬೆರಳುಗಳು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದೇ ಇರ್ತವೆ. ಆದರೂ ಸಹ ಇಲ್ಲಿ ನಾವು ಇದೇ ಶಾಲೆಯಲ್ಲಿ ಕಲ್ತಂತ ಶಿಕ್ಷಕರಾದ್ದರಿಂದ ನಿಮ್ಮ ಕಳಕಳಿ ನಾವು ಆ, ನಮ್ಮ ತಲೆ ಮೇಲೆ ಅಂದ್ರೆ ಸರ್ ಆನ್ ಕೋಪೆ ಅಂತಿರಲ್ಲ, ಆ ನಿಟ್ಟಿನಲ್ಲಿ ಇಲ್ಲಿ ಕಲ್ತಂತ ಕಲಿತಕ್ಕಂತಹ ಮಕ್ಕಳಿಗೆ ನಾವು ಪಠ್ಯದ ಜೊತೆಗೆ ಮೌಲ್ಯಗಳನ್ನು ಬೆಳೆಸ್ತೀವಿ ಸರ್. ನಾನು ಇಲ್ಲಿ ಶಿಕ್ಷಕನಾಗಿ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ.
ಅವ್ರು ಹೇಳಿದ ಪ್ರಕಾರ ನನಗೆ ಅನ್ಸತ್ತಂದ್ರ ವಿಜಯನಗರ ಸಾಮ್ರಾಜ್ಯದಾಗ ಹೆಂಗ ಹಂಪಿ ಒಳಗೆ ವಜ್ರ ವೈಡೂರ್ಯ ತುಂಬ ತುಳುಕ್ತಾ ಇತ್ತು, ನಾವು ಕಲಿಯೋ ಮುಂದೆ ಆ ರೀತಿ ಇತ್ತು. ಬಟ್ ಈಗ ಹೆಂಗಾಯ್ತಪ್ಪ ಅಂದ್ರ ಹಾಳು ಹಂಪಿ ಆಗೈತೆ. ಹೆಂಗಂದ್ರ ಒಂದೊಂದ್ ಕ್ಲಾಸ್ ನೋಡಿದ್ರೆ ನನಗೂ ಬೇಜಾರಾಗುತ್ತೆ. ಆ, ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ನಾವೊಂದು ಏನೋ ಒಂದು ಈ ಕಡೆ ಬಂದಾಗ ಯಾರೋ ಒಬ್ರು ಕುಡಿತಾ ಕುಂತಿದ್ರು. ಆ ಕುಡ ಕುಡಿಯಾಕತ್ತಿದ್ ನೋಡಿದ್ರೆ ನನಗೂ ಒಂಥರ ನೋವಾಯ್ತು. ಲೇ, ನಾವ್ ಇದ ಶಾಲೆ ಕಲ್ತೀವಿ, ನೀ ನೋಡ್ರಿ ಇದೇ ಕುಂದ್ರ ಕಡೆ ಅಂತೇಳಿ ಆ ಒಂದು ಕೈವಸ್ತ್ರ ತಗೊಂಡ ಅದಾವ ಇದ್ರ ಮೇಲೆ ಒರೆಸಿ ಕಳ್ಸಿವಿ. ಸೊ ಅದು ಒಂಥರ ನೋವು ಅನ್ಸ್ತ. ಆಮೇಲೆ ಆ ಆಕ್ಚುಲಿ ಶಿಕ್ಷಣ ಗುಣಮಟ್ಟ ಆ, ಅವಾಗಿನ ಈಗಲೂ ಹೆಚ್ಚು ಒಳ್ಳೆಯ ಶಿಕ್ಷಕರಾದ್ರ ಆರ ಯಾವುದೋ ಒಂದು ವಿದ್ಯಾರ್ಥಿ ಆಕರ್ಷಣವಾಗಿ ಸ್ಕೂಲ್ ಕಾಣ್ಬೇಕು ಅಂದಾಗ ಮಾತ್ರ ನಾವು ಸ್ಕೂಲ್ ನಮ್ಮ ವಿದ್ಯಾರ್ಥಿ ಹಾಕಿಸ್ತೀವಿ. ಆಮೇಲೆ ಒಳ್ಳೆ ಒಳ್ಳೆ ಅನುದಾನ ಕೂಡ ತರ ತರಬೇಕು. ಆಮೇಲೆ ಆ, ಆ, ಇಲ್ಲಿರುವಂತ ಆ, ಇನ್ನೊಂದು ಏನಪ್ಪಾ ಅಂತಂದ್ರ ಈ ವಾಟ್ಸ್ಆಪ್ ಗ್ರೂಪ್ನಾಗ ಒಂದು ಸ್ಕ್ಯಾನ್ ಬಿಟ್ವಿ ನಾವು. ಸ್ಕ್ಯಾನ್ ಬಿಟ್ಟಿವಿ, ಬಡ ಬಡ ಸ್ಕ್ಯಾನ್ ಆಗೋಣ ಒಂದು ಒಂಬೈನೂರ ಚಿಲ್ಲರೆ ಎಲ್ಲಾರು ವಿದ್ಯಾರ್ಥಿಗಳು ಸೇರ್ಕೊಂಡಿವಿ. ಅದೇ ಅಮೌಂಟ್ ಹಾಕೋಣ ಸ್ವಲ್ಪ ಒಂದಿಷ್ಟು ಜನ ವಿಚಾರ ಮಾಡ್ತಾರ. ಅದಕ್ಕೊಂದು ನಾವು ಆ ಸದಸ್ಯತ್ವ ಅಭಿಯಾನ ಮಾಡ್ಬೇಕಾರ ಒಂದು ಸಣ್ಣ ಅಮೌಂಟ್, ಅದು ಸದಸ್ಯತ್ವ ಸಣ್ಣ ಅಮೌಂಟ್ ಇರ್ಲಿ. ಅವಾಗ ಈಗ ನೋಡ್ರಿ, ಒಂದು ಯಾವ್ದೋ ಒಂದು ಬ್ಯಾಚ್ ಇಂದ ಎರಡ್ ಸಾವಿರ ಬ್ಯಾಚ್ ಒಂದು ಅಭಿಯಾನ ಗುರುವಂದನ ಸಮಾರಂಭ ಮಾಡ್ಬೇಕಂದ್ರ ಒಂದು ಏನಿಲ್ಲ ಒಂದು ನೂರು ಜನ ಕೊಡ್ತಾರ. ಬಟ್ ನಾವಿಷ್ಟು ಎರಡ್ ಸಾವಿರದ ಮೂವತ್ತರಿಂದ ನೋಡಿದ್ರೆ ಒಂದು ನೂರು ಜನನೂ ಇಲ್ಲ ನಾವು.
ಎಲ್ಲಿ ಬಂದ್ರೆ ಅಮೌಂಟ್ ಕೇಳ್ತಾರ ಅನ್ನೋ ಒಂದು ಭಾವನೆ ಇರ್ತದೆ. ಎಲ್ಲರೂ ಕೂಡ ಒಂದೇ ಲೆವೆಲ್ ಇರಲ್ಲ. ಅದಕ್ಕೆ ಹೆಚ್ಚು ಹೆಚ್ಚು ಮೊದಲು ಸದಸ್ಯತ್ವ ಅಭಿಯಾನ ಮಾಡ್ಕೊಳ್ಳೋಣ. ಅದಕ್ಕೊಂದು ಸದಸ್ಯತ್ವ ಅಭಿಯಾನಕ್ಕೆ ಸಾವಿರ ರೂಪಾಯಿನ ಒಂದು ಕಡಿಮೆ ಅಮೌಂಟ್ ಇಡೋಣ. ಅದಾದ್ಮೇಲೆ ಮತ್ತೆ ನಮ್ಮ ಗುರುಗಳು ಹೇಳಿದ್ರು ಎಲ್ಲ ಅನುದಾನ ತೊಂಬರಮ ಅಂತೇಳಿ. ಅದಕ್ಕೆ ಆ ರೀತಿ ಒಂದು ನಮ್ಮ ಸಜೆಷನ್ ಇಲ್ಲ ಅಂತ. ನಮಸ್ಕಾರ.